ಈ ಕತೆ ಕೇಳಿದರೆ ನಿಮಗೂ ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು ಅನಿಸೋದು ಖಂಡಿತ. ಒಂದು ಪುಟ್ಟ ಊರು. ಈ ಊರಲ್ಲಿ ರಾಮು ಅನ್ನೋ ಒಬ್ಬ ಬಡ ವ್ಯಕ್ತಿ ಇದ್ದ. ಅವನು ಎಷ್ಟು ಬಡವ ಅಂದರೆ ಒಂದು ಹೊತ್ತು ಊಟಕ್ಕಾಗಿ ಹಗಲೆಲ್ಲ ದುಡಿತಾ ಇದ್ದ. ಬಂದಿರೋ ನಾಲ್ಕು ಕಾಸಿನಲ್ಲಿ ದಿನಸಿ ಖರೀದಿ ಮಾಡಿಕೊಂಡು ಅಡಿಗೆ ಮಾಡಿ ಊಟ ಮಾಡಿ ಮಲ್ಕುತ್ತಿದ್ದ. ಇವನಿಗೆ ಹೇಳಿಕೊಳ್ಳಲು ಯಾವ ಸಂಬಂಧಿಕರೂ ಇದ್ದಿಲ್ಲ. ಒಬ್ಬಂಟಿಯಾಗಿ ಜೀವನ ನಡೆಸ್ತಾ ಇದ್ದ. ಹೀಗೆ ನಡಿಬೇಕಾದ್ರೆ ಒಂದಿನ ಇವನಿಗೆ ಒಂದು ಸಮಸ್ಯೆ ಬರುತ್ತೆ. ಅದೇನಂತಂದರೆ, ತನಗಾಗಿ ಮಾಡಿಟ್ಟಿರೋ ನಾಲ್ಕೈದು ರೊಟ್ಟಿಯಲ್ಲಿ ದಿನ ಒಂದು ರೊಟ್ಟಿ ಮಾಯವಾಗ್ತಿರುತ್ತೆ. ಯಾಕೆ ಈ ಥರ ಆಗುತ್ತೆ ಅಂಥೇಳಿ ಒಂದು ದಿನ ಅವನ ಅಡಿಗೆ ಕಾಯಲು ಶುರು ಮಾಡಿದಾಗ ಒಂದು ಇಲಿ ಬಂದು ತಾನು ಮಾಡಿಟ್ಟಿರೋ ರೊಟ್ಟಿಯಲ್ಲಿ ಒಂದು ರೊಟ್ಟಿ ಕದ್ದು ಓಡ್ತಾ ಇರುತ್ತೆ. ಮರುದಿನ ರಾಮು ಆ ಇಲಿಯನ್ನು ಹಿಡಿದು ಕೇಳ್ತಾನೆ, ಅಯ್ಯ ಇಲಿರಾಯ, ನನಗೆ ತುಂಬ ಕಷ್ಟ ಇದೆ. ನಾನು ಈ ಒಂದು ಹೊತ್ತು ಊಟಕ್ಕಾಗಿ ಹಗಲೆಲ್ಲ ದುಡಿಬೇಕು. ಬಂದಿರೋ ನಾಲ್ಕಾಸಿನಲ್ಲಿ ಅಡಿಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಮಲಗಬೇಕಾದ್ರೆ ನೀನು ನನ್ನ ಅಡಿಗೆ ಕದ್ದು ಹೋದರೆ ನನಗೆ ಹೊಟ್ಟೆ ಯಾವಾಗ ತುಂಬುತ್ತೆ ಅಂತ ಇಲಿಗೆ ರಾಮು ಹೇಳ್ತಾನೆ. ಇಲಿ ರಾಮನ ಮಾತು ಕೇಳಿ, ನಿನ್ನ ಸಮಸ್ಯೆ ದೊಡ್ಡದು, ನಿನ್ನ ಸಮಸ್ಯೆಗೆ ಪರಿಹಾರ ಕೂಡ ಸಿಗುತ್ತೆ. ನಾನು ಹೇಳಿದಾಗ ಒಂದು ಕೆಲಸ ಮಾಡು. ಮುಂದೆ ದೂರದಲ್ಲಿ ಬೌದ್ಧಾಶ್ರಮ ಇದೆ, ಅಲ್ಲಿ ಹೋಗಿ ಬೌದ್ಧರಲ್ಲಿ ನಿನ್ನ ಸಮಸ್ಯೆ ಬಗ್ಗೆ ಕೇಳಿಕೊ, ಖಂಡಿತ ನಿನಗೆ ಪರಿಹಾರ ಸಿಗುತ್ತೆ ಅಂತ ಇಲಿ ಹೇಳಿದಾಗ ರಾಮು ಇಲಿ ಮಾತು ಕೇಳಿ ಮರುದಿನ ಬೌದ್ಧಾಶ್ರಮಕ್ಕೆ ತನ್ನ ಪಯಣ ಶುರು ಮಾಡ್ತಾನೆ. ಮುಂದೆ ಹೋಗ್ತಾ ಹೋಗ್ತಾ ರಾತ್ರಿ ಆಗುತ್ತೆ. ರಾಮು ಒಂದು ಅರಮನೆ ಮುಂದೆ ಹೋಗಿ, ದಯವಿಟ್ಟು ನನಗೆ ಇವತ್ತು ರಾತ್ರಿ ಮಲಗಲು ಅವಕಾಶ ಕೊಡಿ, ಕತ್ತಲಾಗಿದೆ, ಬಹಳ ದೂರದಿಂದ ಪಯಣ ಮಾಡಿ ಬಂದಿದ್ದೀನಿ ಅಂತ ಅರಮನೆ ಮಾಲೀಕನಿಗೆ ರಾಮು ಹೇಳಿದಾಗ ಅರಮನೆ ಮಾಲೀಕ ಸರಿ ಅಂತೇಳಿ ಅವನಿಗೆ ಊಟ ಉಪಚಾರ ಮಾಡಿಸ್ತಾ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾನೆ. ರಾಮು ಇದ್ದು, ನಾನು ಬೌದ್ಧಾಶ್ರಮಕ್ಕೆ ನನ್ನ ಸಮಸ್ಯೆ ಬಗ್ಗೆ ಕೇಳಲು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅರಮನೆ ಮಾಲೀಕನಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಬೌದ್ಧರಲ್ಲಿ ನಂದು ಒಂದು ಸಮಸ್ಯೆ ಇದೆ, ದಯವಿಟ್ಟು ಪರಿಹಾರ ಕೇಳ್ಕೊಂಬರ್ತೀಯಾ ಅಂತ ಅರಮನೆ ಮಾಲೀಕ ಹೇಳ್ತಾನೆ. ರಾಮು ಇದ್ದು, ಸರಿ ಹೇಳಿ ನಿಮ್ಮ ಸಮಸ್ಯೆ ಏನು ಅಂತ ಅಂದಾಗ, ನನಗೆ ಇಪ್ಪತ್ತು ವರ್ಷದ ತಂಗಿದ್ದಾಳೆ, ಅವಳು ನೋಡಲು ತುಂಬ ಸುಂದರವಾಗಿದ್ದಾಳೆ, ಆದರೆ ಅವಳು ಹುಟ್ಟಿದಾಗಲಿಂದನೂ ಮಾತೇ ಆಡಿಲ್ಲ, ಅವಳಿಗೆ ಮಾತೇ ಬಂದಿಲ್ಲ, ಅವಳಿಗೆ ಯಾವಾಗ ಮಾತು ಬರುತ್ತೆ ಅಂತ ಕೇಳ್ಕೊಂಬರ್ತೀಯಾ ಅಂತ ಹೇಳಿ ಆ ಮಾಲೀಕ ಭಾವುಕನಾಗ್ತಾನೆ. ಆ ಮಾಲೀಕನನ್ನು ನೋಡಿ ರಾಮು ಸರಿ ಅಂತೇಳಿ ಮರುದಿನ ಬೆಳಿಗ್ಗೆ ಪಯಣ ಶುರು ಮಾಡ್ತಾನೆ. ಹಾಗೇನೆ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ತನ್ನ ಪಯಣ ಇನ್ನೂ ಕಠಿಣವಾಗುತ್ತೆ. ದೊಡ್ಡ ದೊಡ್ಡ ಬೆಟ್ಟಗಳು, ಗುಡ್ಡಗಳು, ಜೋರಾದ ಗಾಳಿ, ಇನ್ನೂ ದಾರಿ ಕಠಿಣವಾಗುತ್ತೆ. ರಾಮನ ಮುಂದೆ ಒಬ್ಬ ಮಾಂತ್ರಿಕ ತನ್ನ ಮಂತ್ರದಂಡ ಹಿಡಿದುಕೊಂಡು ಬರ್ತಾನೆ. ರಾಮು ಇದ್ದು, ಗುರುಗಳೇ, ನಾನು ಬೌದ್ಧಾಶ್ರಮಕ್ಕೆ ಹೋಗ್ಬೇಕು, ದಯವಿಟ್ಟು ನನ್ನ ದಾರಿಯನ್ನು ಸುಲಭ ಮಾಡಿ ಕೊಡ್ತೀರಾ, ಹೇಗೆ ಹೋಗ್ಬೇಕು ಅಂತ ಕೇಳಿದಾಗ ಆ ಮಾಂತ್ರಿಕ, ಬೌದ್ಧರಲ್ಲಿ ನಂದೊಂದು ಸಮಸ್ಯೆ ಇದೆ, ದಯವಿಟ್ಟು ಆ ಸಮಸ್ಯೆಗೆ ಪರಿಹಾರ ಕೇಳ್ಕೊಂಡ್ ಬರ್ತೀಯಾ ಅಂದಾಗ ರಾಮು ಆಲೋಚನೆ ಮಾಡಿ ಸರಿ ಅಂತ ಹೇಳ್ತಾನೆ. ಈ ಸ್ಥಳದಲ್ಲಿ ನಾನು ಎಷ್ಟು ವರ್ಷಗಳಿಂದ ವಾಸವಾಗಿದ್ದೇನೆ, ನನಗೆ ನನ್ನ ಜೀವನದಲ್ಲಿ ಮುಕ್ತಿ ಬೇಕು, ಆ ಮುಕ್ತಿ ಯಾವಾಗ ಸಿಗುತ್ತೆ ಅಂತ ಬೌದ್ಧರಲ್ಲಿ ಕೇಳ್ಕೊಂಬರ್ತೀಯ ಅಂತ ಆ ಮಾಂತ್ರಿಕ ಹೇಳಿದಾಗ ರಾಮು ಇದ್ದು ಸರಿ ಅಂತಾನೆ. ನಂತರ ಆ ಮಾಂತ್ರಿಕ ತನ್ನ ಮಂತ್ರದಂಡದಿಂದ ಮಂತ್ರಗಳನ್ನು ಹೇಳಿ ತನ್ನ ದಾರಿ ಇನ್ನೂ ಸುಲಭ ಮಾಡ್ತಾನೆ. ರಾಮು ಮುಂದೆ ಪಯಣ ಶುರು ಮಾಡ್ತಾ ಮಾಡ್ತಾ ಮುಂದೆ ಇನ್ನೊಂದು ಸಮಸ್ಯೆ ಅವನಿಗೆ ಎದುರಾಗುತ್ತೆ. ಅದೇನಂತಂದ್ರೆ ದೊಡ್ಡ ನದಿ ಬರುತ್ತೆ. ನದಿ ದಾಟಲು ಅವನ ಕೈಲಿ ಆಗೋದಿಲ್ಲ. ಹಾಗೆ ಒಂದು ಆಮೆ ಹತ್ರ ಹೋಗಿ ರಾಮು, ದಯವಿಟ್ಟು ನಿನ್ನ ಕವಚದ ಮೇಲೆ ನನ್ನನ್ನು ಕೂರಿಸಿಕೊಂಡು ಆ ನದಿಯ ದಡಕ್ಕೆ ಸೇರಿಸ್ತೀಯಾ ಅಂತ ಕೇಳಿದಾಗ ಆಮೆ ಸರಿ ಅಂತೇಳಿ ಅವನಿಗೆ ತನ್ನ ಕವಚದ ಮೇಲೆ ಕೂರಿಸಿಕೊಂಡು ಹೋಗ್ತಾ ಇರುತ್ತೆ. ಎಲ್ಲಿಗೆ ಹೋಗ್ತಾ ಇದೀಯ ಅಂತ ಆಮೆ ಕೇಳಿದಾಗ ರಾಮು ಇದ್ದು ನಾನು ಬೌದ್ಧ ಆಶ್ರಮಕ್ಕೆ ಹೋಗ್ಬೇಕು ಅಂತಾನೆ. ಆಮೆ ಇದ್ದು ಸರಿ, ನಂದು ಒಂದು ಸಮಸ್ಯೆ ಇದೆ, ಬೌದ್ಧರಲ್ಲಿ ಪರಿಹಾರ ಕೇಳ್ಕೊಂಡ್ ಬರ್ತೀಯಾ ಅಂತ ಹೇಳಿದಾಗ ರಾಮು ಇದ್ದು ಸರಿ ಅಂತಾನೆ. ಆವಾಗ ಆಮೆ ಇದ್ದು ಹೇಳುತ್ತೆ, ನಾನು ಸಾಧಾರಣ ಆಮೆ ಅಲ್ಲ, ನಾನು ಯಾವಾಗ ಬೇಕಾದ್ರೂ ಡ್ರ್ಯಾಗನ್ ಆಗಿ ಬದಲಾಗಬಹುದು. ಮುನ್ನೂರು ವರ್ಷ ಕಳೆಯಿತು, ಇದುವರೆಗೆ ಡ್ರ್ಯಾಗನ್ ಆಗಿಲ್ಲ. ನಾನ್ ಡ್ರ್ಯಾಗನ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು, ಯಾವಾಗ ನಾನು ಡ್ರ್ಯಾಗನ್ ಆಗ್ತೀನಿ ಅಂತ ಕೇಳ್ಕೊಂಬರ್ತೀಯ ಅಂತ ಆಮೆ ರಾಮುನಿಗೆ ಹೇಳುತ್ತೆ. ರಾಮು ಆಲೋಚನೆ ಮಾಡಿ ಸರಿ ಅಂತ ಹೇಳಿ ಬೌದ್ಧ ಆಶ್ರಮಕ್ಕೆ ಸೇರ್ತಾನೆ. ಬೌದ್ಧರ ಶಿಷ್ಯರು ಅವನನ್ನ ಬರಮಾಡಿಕೊಂಡು ಬೌದ್ಧರ ಮುಂದೆ ಕೂರಿಸ್ತಾರೆ. ತುಂಬಾ ಜನ ಇರುವುದರಿಂದ ಬೌದ್ಧರು ನಿನಗೆ ನಾನು ಮೂರು ಸಮಸ್ಯೆಗೆ ಪರಿಹಾರ ಹೇಳ್ತೀನಿ, ಏನು ಹೇಳು ಅಂತ ರಾಮುನಿಗೆ ಬೌದ್ಧರು ಕೇಳಿದಾಗ ರಾಮು ಆಲೋಚನೆ ಮಾಡ್ತಾನೆ. ಯಾಕಂತಂದ್ರೆ ಅವನ ಹತ್ರ ಇದ್ದಿದ್ದು ನಾಲ್ಕು ಪ್ರಶ್ನೆ. ಒಂದು ಆ ಅರಮನೆಯ ಮಾಲೀಕದ್ದು, ಇನ್ನೊಂದು ಆ ಮಾಂತ್ರಿಕಂದು, ಮೂರನೆಯದ್ದು ಆ ಆಮೆಯದ್ದು, ನಾಲ್ಕನೆಯದ್ದು ತನ್ನದು. ಯಾವ್ದು ಕೇಳ್ಬೇಕಂತ ಹೇಳಿ ಆಲೋಚನೆ ಮಾಡಿದಾಗ ಆ ಅರಮನೆಯ ಮಾಲೀಕನ ತಂಗಿಯ ಸಮಸ್ಯೆ ಮುಂದೆ ನನ್ನ ಸಮಸ್ಯೆ ದೊಡ್ಡದಲ್ಲ, ನಾನು ಇನ್ನೂ ಸ್ವಲ್ಪ ಕಷ್ಟಪಟ್ಟು ದುಡಿದ್ರೆ ನನ್ನ ಸಮಸ್ಯೆ ತೀರಿ ಹೋಗುತ್ತೆ, ಅವರ ಮುಂದೆ ನನ್ನ ಸಮಸ್ಯೆ ದೊಡ್ಡದಲ್ಲ ಅಂತ ಹೇಳಿ ಆ ಹುಡುಗಿಯ ಸಮಸ್ಯೆ ಕೇಳಿದಾಗ ಬೌದ್ಧರು ಆ ಹುಡುಗಿಯ ಸಮಸ್ಯೆ ಕೇಳಿ ಅವಳಿಗೆ ಖಂಡಿತ ಬಾಯಿ ಬರುತ್ತೆ, ಮಾತನಾಡ್ತಾಳೆ, ಆದ್ರೆ ಅವಳಿಗೆ ಮದುವೆ ಆಗಬೇಕು, ಅವಳಿಗೆ ವಿವಾಹ ಆದ್ರೆ ಖಂಡಿತ ಅವಳಿಗೆ ಮಾತು ಬರುತ್ತೆ ಅಂತ ಹೇಳ್ತಾರೆ. ರಾಮು ಇದ್ದು ಸರಿ ಅಂತಾನೆ. ಮತ್ತೊಂದು ಪ್ರಶ್ನೆ ಯೋಚನೆ ಮಾಡ್ತಾನೆ, ಆ ಮಾಂತ್ರಿಕನದ್ದು. ಆ ಮಾಂತ್ರಿಕನ ಸಮಸ್ಯೆ ಬಗ್ಗೆ ಯೋಚನೆ ಮಾಡಿದಾಗ ಅವನು ಎಷ್ಟು ವರ್ಷದಿಂದ ತನ್ನ ಜೀವನದಲ್ಲಿ ಮುಕ್ತಿ ಹೊಂದಬೇಕಂತ ಕಾಯ್ತಾ ಇದ್ದಾನೆ, ಅವನ ಸಮಸ್ಯೆ ಮುಂದೆ ನನ್ನ ಸಮಸ್ಯೆ ದೊಡ್ಡದಲ್ಲ ಅಂತೇಳಿ ರಾಮು ಆ ಮಾಂತ್ರಿಕನ ಸಮಸ್ಯೆ ಬಗ್ಗೆ ಕೇಳ್ತಾನೆ. ಆಗ ಬುದ್ಧರು ಆ ಮಂತ್ರವಾದಿ ಯಾವಾಗ ತನ್ನ ಮಂತ್ರದಂಡವನ್ನು ತ್ಯಜಿಸ್ತಾನೋ ಆವಾಗ ತಾನು ತನ್ನ ಜೀವನದಲ್ಲಿ ಮುಕ್ತಿ ಹೊಂದುತ್ತಾನೆ ಅಂತ ಉತ್ತರ ಕೊಡ್ತಾರೆ. ಸರಿ ಅಂತೇಳಿ ಮೂರನೇ ಪ್ರಶ್ನೆ ಬಗ್ಗೆ ಯೋಚನೆ ಮಾಡ್ತಾನೆ. ಆ ಆಮೆ ಎಷ್ಟೋ ವರ್ಷದಿಂದ ಡ್ರ್ಯಾಗನ್ ಆಗ್ಬೇಕು ಅಂತ ಯೋಚನೆ ಮಾಡ್ತಾ ಇದೆ, ಅದರ ಸಮಸ್ಯೆ ಮುಂದೆ ನನ್ನ ಸಮಸ್ಯೆ ದೊಡ್ಡದಲ್ಲ ಅಂತ ಹೇಳಿ ಆ ಆಮೆ ಸಮಸ್ಯೆ ಕೇಳಿದಾಗ ಬುದ್ಧರು ಆ ಆಮೆ ತನ್ನ ಕವಚದಲ್ಲಿ ಅವಿತು ಕುಳಿತಿದೆ, ಅದು ಯಾವಾಗ ತನ್ನ ಕವಚದಿಂದ ಹೊರಗಡೆ ಬರುತ್ತೋ ಅದು ಡ್ರ್ಯಾಗನ್ ಆಗಿ ಪರಿವರ್ತನೆಯಾಗುತ್ತೆ ಅಂತ ಹೇಳ್ತಾರೆ. ರಾಮು ತನ್ನ ಮೂರು ಪ್ರಶ್ನೆಗಳಿಗೆ ಉತ್ತರ ತಗೊಂಡು ಆ ಆಶ್ರಮದಿಂದ ಹೊರಗಡೆ ಬರ್ತಾನೆ. ಬಂದ ಕೂಡಲೇ ಆಮೆಗೆ ಹೇಳ್ತಾನೆ, ಬುದ್ಧರು ನಿನ್ನ ಸಮಸ್ಯೆ ಬಗ್ಗೆ ಹೇಳಿದ್ದಾರೆ, ನೀನು ನಿನ್ನ ಕವಚದಿಂದ ಯಾವಾಗ ಹೊರಗೆ ಬರ್ತೀಯೋ ಆವಾಗ ನೀನು ಡ್ರ್ಯಾಗನ್ ಆಗಿ ಪರಿವರ್ತನೆ ಆಗುತ್ತೀಯ ಅಂತ ಬುದ್ಧರು ಹೇಳಿದ್ದಾರೆ ಅಂದಾಗ ಆ ಆಮೆ ತನ್ನ ಕವಚದಿಂದ ಹೊರಗಡೆ ಬಂದ ಕೂಡಲೇ ಅದು ಡ್ರ್ಯಾಗನ್ ಆಗಿ ಪರಿವರ್ತನೆ ಆಗುತ್ತೆ. ಅದು ಡ್ರ್ಯಾಗನ್ ಆಗಿ ಪರಿವರ್ತನೆ ಆದ ಕೂಡಲೇ ತನ್ನ ಕವಚದಲ್ಲಿ ಎಷ್ಟೋ ಚಿನ್ನದ ನಾಣ್ಯಗಳು, ಆಭರಣಗಳು ಇದ್ದುದನ್ನು ನೋಡಿ ರಾಮು ಗಾಬರಿ ಆಗ್ತಾನೆ. ಆಗ ಡ್ರ್ಯಾಗನ್ ಈ ಕವಚವನ್ನು ಹಾಗೂ ಈ ಸಂಪತ್ತನ್ನು ನೀನೇ ಇಟ್ಟಿಕೋ ಅಂತ ಹೇಳಿ ಅವನ ಕೈಯಲ್ಲಿ ಕೊಟ್ಟು ತಾನು ಹಾರಿ ಹೋಗುತ್ತೆ. ನಂತರ ರಾಮು ಚಿನ್ನ ತುಂಬಿರುವ ಕವಚವನ್ನು ತೆಗೆದುಕೊಂಡು ಆ ಮಾಂತ್ರಿಕನ ಹತ್ರ ಬರ್ತಾನೆ. ಮಾಂತ್ರಿಕನ ಮುಂದೆ ಹೋಗಿ ಬುದ್ಧರು ನಿನ್ನ ಸಮಸ್ಯೆಗೆ ಪರಿಹಾರ ಹೇಳಿದ್ದಾರೆ, ಅದೇನಂತಂದರೆ ನೀನು ನಿನ್ನ ಮಂತ್ರದಂಡವನ್ನು ಯಾವಾಗ ತ್ಯಜಿಸ್ತೀಯೋ ಆವಾಗ ನೀನು ಖಂಡಿತ ನಿನ್ನ ಜೀವನದಿಂದ ಮುಕ್ತಿ ಹೊಂದುತ್ತೀಯ ಅಂತ ಹೇಳ್ತಾರೆ. ಅಂದುಕೊಳ್ಳೆ ಮಂತ್ರವಾದಿ ಯೋಚನೆ ಮಾಡಿ ತಾನು ಕಲಿತಿರುವ ಎಲ್ಲ ಮಂತ್ರವನ್ನು ಹಾಗೂ ಆ ಮಂತ್ರದಂಡವನ್ನು ರಾಮುಗೆ ಕೊಟ್ಟು ತಾನು ಕೂಡ ತನ್ನ ಜೀವನದಲ್ಲಿ ಮುಕ್ತಿ ಹೊಂದುತ್ತಾನೆ. ಈಗ ರಾಮನ ಹತ್ತಿರ ಒಂದು ಮಂತ್ರದಂಡ, ಮಂತ್ರಗಳು, ಚಿನ್ನ ತುಂಬಿರುವ ಕವಚ ಹಿಡಿದುಕೊಂಡು ಮುಂದೆ ಅರಮನೆ ಹತ್ರ ಬರ್ತಾನೆ. ಅರಮನೆ ಬಂದ ಕೂಡಲೇ ಆ ಅರಮನೆ ಮಾಲೀಕನಿಗೆ ಹೇಳ್ತಾನೆ, ಬುದ್ಧರು ನಿನ್ನ ತಂಗಿಗೆ ಯಾವಾಗ ಮದುವೆ ಮಾಡ್ತೀಯೋ ಆವಾಗ ನಿನ್ನ ತಂಗಿಗೆ ಸಂಪೂರ್ಣವಾಗಿ ಮಾತನಾಡಲು ಶಕ್ತಿ ಬರುತ್ತೆ ಅಂತ ಹೇಳಿದ್ದಾರೆ ಅಂದ ಕೂಡಲೇ ತಕ್ಷಣ ಆ ಅರಮನೆಯ ಮಾಲೀಕ ಯೋಚನೆ ಮಾಡ್ತಾನೆ, ನನ್ನ ಸಮಸ್ಯೆ ಬಗ್ಗೆ ಪರಿಹಾರ ತಗೊಂಡ್ಬಂದಿದ್ದು ನೀನೇ, ನೀನೇ ನನ್ನ ತಂಗಿಯನ್ನು ಮದುವೆ ಆಗಬಾರ್ದು ಅಂತ ಹೇಳಿ ತನ್ನ ತಂಗಿಯನ್ನು ರಾಮುಗೆ ಕೊಟ್ಟು ಮದುವೆ ಮಾಡ್ತಾನೆ. ಈ ಕಥೆಯ ಅರ್ಥ ಅಷ್ಟೇ, ನಿಮ್ಮ ಜೀವನದಲ್ಲಿ ನಿಮಗೆ ನಂಬಿಕೆ ಇರಲಿ, ಸಮಯ ಬಂದಾಗ ಎಲ್ಲವೂ ಬದಲಾಗುತ್ತೆ. ನಿನ್ನ ಸಮಸ್ಯೆ ದೊಡ್ಡದಿದ್ದರೆ ನಿನಕ್ಕಿಂತ ದೊಡ್ಡ ಸಮಸ್ಯೆ ಇನ್ನೊಬ್ಬರದಿರುತ್ತೆ. ಒಂದಲ್ಲ ಒಂದು ದಿನ ದೇವರು ನಮ್ಮ ಸಮಸ್ಯೆಗೆ ಪರಿಹಾರ ಕೊಟ್ಟೇ ಕೊಡ್ತಾನೆ. ಈ ಕತೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲನ್ನು ಒತ್ತಿ.